ನರಿಯಂದಡ ಗ್ರಾಮ ಪಂಚಾಯಿತಿಯ ನಿವೇಶನ ಹಾಗೂ ವಸತಿರಹಿತ ಪಟ್ಟಿ ಸಿದ್ಧಪಡಿಸುವ ವಿಶೇಷ ಗ್ರಾಮ ಸಭೆ ಯಶಸ್ವಿಯಾಗಿ ಜರುಗಿತು. ಚೆಯ್ಯಂಡಾಣೆಯ ಸರ್ಕಾರಿ ಮಾದರಿ ಪ್ರಾಥಮಿಕ ಶಾಲೆಯ ಸಭಾಂಗಣದಲ್ಲಿ ನಡೆದ ಸಭೆಯ ಅಧ್ಯಕ್ಷತೆಯನ್ನು ನರಿಯಂದಡ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಪೆಮ್ಮಂಡ ಕೌಶಿ ಕಾವೇರಮ್ಮ ವಹಿಸಿ ಮಾತನಾಡಿ, ಗ್ರಾಮ ಪಂಚಾಯಿತಿಯಿಂದ ಜಾಗ ಗುರುತಿಸಲಾಗಲ್ಲ. ಸರ್ಕಾರ ಎಲ್ಲಿ ಜಾಗ ಗುರುತಿಸುತ್ತದೆಯೋ ಅಲ್ಲಿ ಜಾಗ ಸಿಗಲಿದೆ. ನಮ್ಮ ಅವಧಿ ಇನ್ನು 2-3 ತಿಂಗಳು ಮಾತ್ರ ಇದ್ದು ನಾವು ಜಾಗ ಕೊಡುತ್ತೇವೆ ಎಂದು ಭರವಸೆ ಕೊಟ್ಟು ಹೋಗಿದ್ದಾರೆ ಎಂದು ಹೇಳಬೇಡಿ ಎಂದರು. ವಸತಿ ಇಲ್ಲದವರಿಗೆ ವಸತಿ ನೀಡುವುದನ್ನು ಸರ್ಕಾರವೇ ಗುರುತಿಸಿ ಕೊಟ್ಟಿರುವುದು, ನಾವುಗಳು ಮಾಡಿರುವುದಲ್ಲ. 84 ಜನರ ಪಟ್ಟಿ ಈಗಾಗಲೇ ನಮ್ಮ ಪಂಚಾಯಿತಿಗೆ ಬಂದಿದೆ. ಅದರಲ್ಲಿ 30 ಜನ ಫಲಾನುಭವಿಗಳು ಆಯ್ಕೆಯಾಗಿದ್ದಾರೆ. ಆಯ್ಕೆಯಾದವರು ಕೂಡಲೇ ಮನೆ ಕಟ್ಟಿಕೊಳ್ಳಿ, ಸರ್ಕಾರದಿಂದ ದೊರೆಯುವ ಸೌಲಭ್ಯವನ್ನು ಸದುಪಯೋಗ ಪಡಿಸಿಕೊಳ್ಳಿ ಎಂದರು.
ಮುಂದೆ ಎಲ್ಲರಿಗೂ ಸಮಾರಂಭದಲ್ಲಿ ನಾವು ಹೇಳ್ಕೊಂಡಿದ್ದೀವಿ. ಅವರೆಲ್ಲರೂ ಜಾಗ ಎಲ್ಲಿ ಸರ್ಕಾರ ಗುರುತಿಸಿತ್ತೋ ಅಲ್ಲಿ ಈ ಜಾಗವನ್ನು ಅವ್ರು ಕೊಡ್ತಾರೆ, ನಾವು ಕೊಡೋದಲ್ಲ. ನಮ್ಮ ಅವಧಿ 2-3 ತಿಂಗಳು ಇರ್ಬೋದು, ನಾವು ಕೊಡ್ತೀವಿ ಅಂತ ಭರವಸೆ ಕೊಟ್ಟು ಹೋಗಿದ್ದಾರೆ, ನಮಗೆ ಕೊಡ್ಲಿಲ್ಲ ಅಂತ ಹೇಳ್ಕೊಂಡು ಇರಬೇಡಿ. ಎಲ್ಲೋ ಒಂದು ಜಾಗದಲ್ಲಿ ನಿಮಗೆ ಜಾಗ ಇಲ್ಲ ಅಂತ ಹೇಳುವಾಗ ನಿಮಗೆ ಒಂದು 3.75 ಸೆಂಟ್ ಜಾಗವನ್ನು ಸರ್ಕಾರ ಗುರುತಿಸಿ ಕೊಡ್ತೀವಿ ಅಂತ ಎಂಬ ಆಶ್ವಾಸನೆಯನ್ನು ಕೊಟ್ಟಿರುವುದರಿಂದ ನಾವು ಇವತ್ತು ನಿಮ್ಮ ಗ್ರಾಮ ಸಭೆ, ನಿಮ್ಮನ್ನೆಲ್ಲ ಕರೆದು ಒಂದು ಗ್ರಾಮ ಸಭೆಯನ್ನು ಮಾಡ್ಕೊಂಡಿದ್ದೀವಿ. ಹಾಗೆ ವಸತಿ ಇಲ್ಲದವರಿಗೆ ವಸತಿ ಕೊಡುವುದನ್ನು ಸರ್ಕಾರ ಗುರುತಿಸಿ ಕೊಟ್ಟಿರುವುದು, ನಾವುಗಳಾಗಿ ಮಾಡಿರುವುದಂತಲ್ಲ. 84 ಜನರ ಒಂದು ಪಟ್ಟಿ ಈಗಾಗಲೇ ನಮ್ಮ ಪಂಚಾಯಿತಿಗೆ ಬಂದಿದ್ದು, ಅದರಲ್ಲೂ 30 ಜನರ ಆಯ್ಕೆ ನಿನ್ನೆ ನಡೆದು ಇವತ್ತು ನಿಮ್ಮ ಮುಂದೆ ಅದನ್ನು ನಾವು ಎಲ್ಲರೂ ಬಹಿರಂಗಪಡಿಸಿದ್ದೀವಿ.
ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಆಶಾಕುಮಾರಿ ಮಾತನಾಡಿ, ನಿವೇಶನ ರಹಿತರ ಪಟ್ಟಿಯನ್ನು ನಾವು ತಾಲೂಕು ಪಂಚಾಯಿತಿಗೆ ಕಳುಹಿಸಿಕೊಡುತ್ತೇವೆ. ಅಲ್ಲಿಂದ ಜಿಲ್ಲಾ ಪಂಚಾಯಿತಿ ಹಾಗೂ ಜಿಲ್ಲಾಧಿಕಾರಿಗಳ ಕಚೇರಿಗೆ ಹೋದ ಬಳಿಕ ನಮಗೆ ಕಂದಾಯ ಇಲಾಖೆಯಿಂದ ಜಾಗ ಗುರುತಿಸಿದ ಮೇಲೆ ಪುನಃ ಒಂದು ಗ್ರಾಮ ಸಭೆ ನಡೆಸಿ ಅದರಲ್ಲಿ ಫಲಾನುಭವಿಗಳನ್ನು ಆಯ್ಕೆ ಮಾಡಿ ಶಾಸಕರ ಸಮ್ಮುಖದಲ್ಲಿ ಜಾಗವನ್ನು ವಿತರಣೆ ಮಾಡಲಾಗುತ್ತದೆ ಎಂದರು.
ಜಾಗವನ್ನು, ನಿವೇಶನವನ್ನು ವಿತರಣೆ ಮಾಡುತ್ತೇವೆ. ಈ ಪ್ರೋಸೆಸ್ಗೆ ಅರ್ಹ ಫಲಾನುಭವಿಗಳನ್ನು ಆಯ್ಕೆ ಮಾಡಿಕೊಳ್ಳಿಕ್ಕೆ ನಾವು ಇಂದಿನ ಗ್ರಾಮ ಸಭೆಯನ್ನು ಇಟ್ಟಿದ್ದೀವಿ. ಇವತ್ತೇನು ಲೀಸ್ಟ್ ನಾವು ಓದಿದ್ದೀವಿ, ನೀವೇನು ಕೊಟ್ಟಿದ್ದೀರಾ ಅದನ್ನು ನಾವು ಸರ್ಕಾರದ ಮುಂದಿನ ಹಂತಕ್ಕೆ ಕಳಿಸ್ಕೊಡ್ತೇವೆ.
ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ಕೂಡಿರ ವಿನೋದ್ ನಾಣಯ್ಯ ಮಾತನಾಡಿ, ನಿವೇಶನ ರಹಿತರೆಂದರೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿರುವ ಬಡವರು, ಬಿಪಿಎಲ್ ಕಾರ್ಡ್ ಹೊಂದಿರುವವರು. ಇವರಿಗೆ ಯಾರಿಗೆ ಮನೆ ಕಟ್ಟಲು ಜಾಗವಿಲ್ಲ, ಅವರಿಗೆ ಮನೆ ಕಟ್ಟಲು ನಿವೇಶನ ಅರ್ಜಿ ಸಲ್ಲಿಸಬಹುದೆಂದು ತಿಳಿಸಿದರು.
ಸರ್ಕಾರ ಕೊಟ್ಟಿದೆ. ಅದೇ ಪ್ರಕಾರ ಇವತ್ತು ನಾವು ನಿಮ್ಮನ್ನೆಲ್ಲ ಕರೆದಿದ್ದೀವಿ. ಯಾರಿಗೆಲ್ಲ ಮನೆ ಇಲ್ಲ, ಅಲ್ಲ ಜಾಗ ಇಲ್ಲ, ಅವರು ಪ್ರತಿಯೊಂದು ಗ್ರಾಮವಾರು ಬಂದು ಅವರ ಅರ್ಜಿಯನ್ನು ಇಲ್ಲಿ ಸ್ವೀಕರಿಸ್ತೇವೆ. ಅದನ್ನು ನಾವು ಈಗಾಗಲೇ ರಾಜೀವ್ ಗಾಂಧಿ ಗ್ರಾಮೀಣ ವಸತಿ Rajiv Gandhi housing corporation ಅವರಿಗೆ ಕಳಿಸ್ತೇವೆ. ಈಗಾಗಲೇ ಕಳೆದ ಸತಿ ಕಳಿಸಿದಂತಹ ಸುಮಾರು 89 ಜನರು ಪಟ್ಟಿ, ಅದರಲ್ಲಿ ಯಾರೆಲ್ಲ ನಿವೇಶನ ಹೊಂದಿದ್ದಾರೆ, ಅವರು ವಸತಿ ಯೋಜನೆಗೆ ಅರ್ಹರಾಗಿ.
ಸಭೆಯಲ್ಲಿ ಹಲವಾರು ಮಂದಿ ನಿವೇಶನ ರಹಿತ ಹಾಗೂ ವಸತಿ ರಹಿತರು ತಮ್ಮ ತಮ್ಮ ಅರ್ಜಿಗಳನ್ನು ಸಲ್ಲಿಸಿದರು. ಇದೇ ಸಂದರ್ಭ ಕಳೆದ ಬಾರಿಯ ವಸತಿ ಯೋಜನೆಗೆ ಅರ್ಹರಾದ ಫಲಾನುಭವಿಗಳ ಹೆಸರನ್ನು ಬಿಡುಗಡೆಗೊಳಿಸಿದರು. ಕಳೆದ ಬಾರಿ ಅರ್ಜಿ ಸಲ್ಲಿಸಿ ಸ್ವೀಕೃತವಾದ ಅರ್ಜಿದಾರರ ಹೆಸರನ್ನು ಕೂಡ ಸಭೆಯಲ್ಲಿ ತಿಳಿಸಲಾಯಿತು. ಈ ಸಂದರ್ಭ ಗ್ರಾಮ ಪಂಚಾಯಿತಿ ನಿಕಟಪೂರ್ವ ಅಧ್ಯಕ್ಷ ಬಿದಂಡ ರಾಜೇಶ್ ಅಚ್ಚಯ್ಯ, ಮುಂಡಿಯೋಳಂಡ ಪ್ರವೀಣ್ ಈರಪ್ಪ, ಮಮ್ಮದ್ ಸುಬೈರ್, ಮಂಜುಳಾ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಮರಿಬೇಡಿ.
MY Yogesh S, Radha N, Narayana S, HD Lakshmi late Dhuma, T Janaki, DV Ishwara, Soumya MM, Mani MB, Mallige BC.